Karwar ನಗರದ ಗುರುಮಠದಲ್ಲಿ ಸೋಮವಾರದಂದು ನಡೆಯಲಿದ್ದ ಮಹಾಸಭೆಯಲ್ಲಿ ವ್ಯವಸ್ಥಾಪಕ ಕಮಿಟಿಯ ಪುನರ್ಘಟನೆಯ ಬಗ್ಗೆ ಹಾಲಿ ಅಧ್ಯಕ್ಷ ಹಾಗೂ ಸದಸ್ಯ ಮತ್ತು ಭಕ್ತಾದಿಗಳ ನಡುವೆ ವಾಗ್ವಾದ ನಡೆದು ಪೊಲೀಸರು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತರಬೇಕಾದ ಸ್ಥಿತಿ ನಿರ್ಮಾಣವಾಯಿತು. ಶ್ರೀಮನ್ ಮಹಾರಾಜರ ವ್ಯವಸ್ಥಾಪಕ ಪತ್ರದಲ್ಲಿ ಬರೆದಿಟ್ಟ ನಿಯಮ ಶಾಸನದ ಪ್ರಕಾರ ಪ್ರತಿ ಗುರುದ್ವಾದಶಿಯಲ್ಲಿ ಆಗುವ ಮಹಾಸಭೆಯಲ್ಲಿ ವ್ಯವಸ್ಥಾಪಕ ಕಮಿಟಿಯನ್ನ ಪುನರ್ಘಟಿಸಬೇಕು. ಆದರೆ 2021 ಹಾಗೂ 22ನೇ ಸಾಲಿನಲ್ಲಿ ಮಹಾಸಭೆಯಲ್ಲಿ ವ್ಯವಸ್ಥಾಪಕ ಕಮಿಟಿಯನ್ನ ಪುನರ್ಘಟಿಸದೆ ಅವರೇ ಅಧಿಕಾರದಲ್ಲಿ ಮುಂದುವರಿಯುತ್ತಾ ಮಹಾರಾಜರ ನಿಯಮವನ್ನ ಉಲ್ಲಂಘಿಸಿದ್ದಾರೆಂದು ಸುಮಾರು 8ರಿಂದ 10 ಸದಸ್ಯರು ವ್ಯವಸ್ಥಾಪಕ ಕಮಿಟಿಗೆ ರಾಜೀನಾಮೆ ನೀಡಿದ್ದಾರೆ. ಮಹಾಸಭೆ ನಡೆದ್ರೂ ವ್ಯವಸ್ಥಾಪಕ ಕಮಿಟಿಯ ವಿಷಯವನ್ನ ಅಜೆಂಡಾದಲ್ಲಿ ಕೊನೆಗಿಟ್ಟು ಅಲ್ಲಸಲ್ಲದ ವಿಷಯದ ಬಗ್ಗೆ ಚರ್ಚೆ ಮಾಡಿ ಕಾಲಹರಣ ಮಾಡಲಾಗುತ್ತಿದ್ದು, ವ್ಯವಸ್ಥಾಪಕ ಕಮಿಟಿಯ ಪುನರ್ಘಟನೆಯ ಬಗ್ಗೆ ಚರ್ಚೆ ಹಾಗೂ ನಿರ್ಧಾರವಾಗುವುದಿಲ್ಲವೆಂದು ಅನೇಕ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದರು. ಆದ್ದರಿಂದಾಗಿ ಪರಿಸ್ಥಿತಿ ವಿಕೋಪಕ್ಕೆ ಹೋಗಬಾರದೆಂದು ಮಧ್ಯಪ್ರವೇಶಿಸಿದ ಪೊಲೀಸರು ಸಭೆಯನ್ನ ಮಧ್ಯಾಹ್ನ 4 ಗಂಟೆಗೆ ತಹಶೀಲ್ದಾರ್ ಹಾಗೂ ಮುಜರಾಯಿ ಇಲಾಖೆಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ನಡೆಸಲು ನಿರ್ಧರಿಸಲಾಯಿತು. ಮಠದ ಸಭೆಯಲ್ಲಿ ಭಕ್ತರು ಹಾಗೂ ಸದಸ್ಯರೇ ಬರುತ್ತಿದ್ರು. ಆದರೆ ಇಂದು ಪೊಲೀಸರು ಮಠಕ್ಕೆ ಬರುವಂತಾಗಿದೆ ಎಂದು ಕೆಲವರು ಪೊಲೀಸರ ಉಪಸ್ಥಿತಿಯ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಸಭೆಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಬಾರದೆಂಬ ಕಾರಣಕ್ಕೆ ಪೊಲೀಸರು ಬಂದಿದ್ದು. ಪೊಲೀಸರು ಮಠಕ್ಕೆ ಬರಬಾರದೆ, ನಾವು ದರೋಡೆಕೋರರ ಅಥವಾ ಆತಂಕವಾದಿಗಳ ಎಂದು ಪೊಲೀಸ್ ಸಿಬ್ಬಂದಿಯೋರ್ವರು ಬೇಸರ ವ್ಯಕ್ತಪಡಿಸಿದ ಘಟನೆಯೂ ನಡೆಯಿತು. ಕರ್ತವ್ಯದ ಕಾರಣ ಮಠಕ್ಕೆ ಬರುವಂತಾದರೂ ಮಠಕ್ಕೆ ಬಂದು ಮಹಾರಾಜರ ದರ್ಶನ ಪಡೆದಿದ್ದೇವೆ. ನೀವು ನಿಮ್ಮಲ್ಲೇ ಕಚ್ಚಾಡದಿದ್ರೆ ಪೊಲೀಸರೇಕೆ ಬರುವಂತಾಗುತ್ತಿತ್ತು? ನಾವು ಭಕ್ತರಾಗಿ ಮಠಕ್ಕೆ ಬರುತ್ತಿದ್ದೆವು ಎಂದು ಪೊಲೀಸ್ ಸಿಬ್ಬಂದಿ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇವತ್ತಿಂದು ನಮ್ಮದು 113ನೇದು ಉತ್ಸವ ಇರೋದ್ರಿಂದ ಜನರಲ್ ಕಮಿಟಿ ಮೀಟಿಂಗ್ ಇತ್ತು ಇವತ್ತು. 9ಕ್ಕೆ ಕರೆದಿದ್ರು. ಅದ್ರ ಪ್ರಕಾರ ಎಲ್ಲ ಮೆಂಬರ್ಸ್ ಬಂದಿದ್ದರು. 9:30ಗೆ ಅಸೆಂಬಲ್ ಆದರು. ಆದರೆ ಇವತ್ತು ಅವರು ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಅವರು ಎಲ್ಲರಿಗೂ ಇನ್ವೈಟ್ ಮಾಡಿದರು. ಪ್ರಾರ್ಥನೆ ಆಯಿತು, ಅಲ್ಲಿಂದನೇ ಶುರು ಆಯಿತು. ಈಗ ಮೆಂಬರ್ಸ್ ಪತ್ರ ಓದಿಕೆ ಅದು ಅಂತ ಹೇಳಿದರು. ಅದನ್ನು ನಾವು ಮಾಡಲಿಕ್ಕೆ ಕೊಡಲಿಲ್ಲ. ಏನು ಅಂದರೆ, ಅವರು 2 ವರ್ಷದಿಂದ ಪುನರ್ಘಟನೆ, ಮಹಾರಾಜರ ನಿಯಮದಂತೆ ಪುನರ್ಘಟನೆಯಾಗಿ ಅವರಿಗೆಲ್ಲನೂ ಚಾರ್ಜ್ ಹ್ಯಾಂಡಿಂಗ್ ಓವರ್ ಆದ ಮೇಲೆ ಅವ್ರದ್ದು ಎಲ್ಲ ಹಕ್ಕು ಸ್ಥಾಪನೆ ಆಗುತ್ತೆ. ಅಲ್ಲಿವರೆಗೂ ಅಧ್ಯಕ್ಷ ಸ್ಥಾನ ಇಲೆಕ್ಟ್ ಆಗ್ತದೆ. 19 ಮಂದಿಗೆ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್ಸ್ ಆಗ್ತಾರೆ. ಆ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್ಸಲ್ಲಿ ಒಬ್ಬರು ಅಧ್ಯಕ್ಷ ಸ್ಥಾನ ಆಗ್ತಾರೆ. ಪ್ರೆಸಿಡೆಂಟ್ ಅಂದರೆ ಇಲ್ಲಿ ನಮ್ಮ ಮಠದಲ್ಲಿ he is the mouth of the committee. ಅಂದರೆ ಏನೇ ಕಮಿಟಿಯಲ್ಲಿ ಮೆಂಬರ್ಸ್ ತೊಗೊಂಡ್ರು ಅದನ್ನು ರೀಪ್ರೊಡ್ಯೂಸ್ ಮಾಡೋದಾಗಲಿ ಅವ್ರಿಗೆ ಆ ಸ್ಥಾನವನ್ನು ಕೊಟ್ಟಿರ್ತದೆ. ಆದರೆ ಎಲ್ಲನೂ ಅವರಿಗೆ ಅವರದೇ ಆದಂಥ ಒಂದು ಇಲ್ಲಿ ಕಾಯ್ದೆಗಳು ಕಾನೂನುಗಳು ನಡೆಯುವುದಿಲ್ಲ. ಇದು ಒಂದು. ಎರಡನೇದ್ದು ಅಂದರೆ, ಈ 2 ವರ್ಷದಿಂದ ಅವರಿಗೆ ನಾವು ಕೊಟ್ಟದಂಥ ಅಧಿಕಾರ ಒಂದೇ ವರ್ಷಕ್ಕೆ 2021 ಕೊಟ್ಟದ್ದು 22ಕ್ಕೆ ಮುಗಿದು ಹೋಗಿತ್ತು. ಆದರೂ ಸಹಿತ ಆ ಮೀಟಿಂಗ್ನಲ್ಲಿ ಅವರು ಪುನರ್ಘಟನಾ ವಿಷಯ ಬಂದ ತಕ್ಷಣ ಅದು ಮೀಟಿಂಗ್ ಮುಗಿಸಿ ಎದ್ದುಬಿಟ್ರು. ಪುನರ್ಘಟನೆ ಆದ ಕೂಡಲೇ ನಾವೇನು ಹೇಳಿದ್ವಿ ಅವರಿಗೆ ಅಂದರೆ, ಪುನರ್ಘಟನೆ ಆಗಲೇ ಇದ್ದದ್ದಕ್ಕೆ ಮಹಾರಾಜರ ನಿಯಮನ ನೀವು ಮುರಿದಂತಾಗ್ತದೆ, ಅದರ ಸಲುವಾಗಿ ನೀವು ಸ್ಪೆಷಲ್ ಮೀಟಿಂಗ್ ಕರೆದು ಅದನ್ನು ಮತ್ತೆ ನೀವೇ ಇಲೆಕ್ಟ್ ಆದರೂ ಸಹಿತ ನಿಮ್ಮ ಹಕ್ಕುಗಳನ್ನು ನಾವು ವಾಪಸ್ ಕೊಡ್ತೀವಿ, ಅದು ಇಲೆಕ್ಷನ್ ಮಾಡಿ ಮುಗಿಸ್ಕೊಂಡು ನೀವು ಮುಂದುವರೀರಿ ಅಂತ ಹೇಳಿದರೆ ಅದನ್ನು ಮಾಡಲೇ ಇಲ್ಲ. ಇದು 22 ಬಂದಾಗ ಅಲ್ಲಿ ಮತ್ತೆ ಬರೆದ್ರು. ಅಲ್ಲಿ 23ನೇ ವಿಷಯ ಪುನರ್ಘಟನೆ ಅಂತ ಬಂದಾಗ 11ನೇ ವಿಷಯಕ್ಕೆ ಬಂದು ಮತ್ತೆ ಮೀಟಿಂಗ್ ಮುಗಿಸಿ 6:30 ತನಕ ಮುಗಿಸ್ಕೊಂಡ್ಬಿಟ್ರು. 6:30 ತನಕ ಮುಗಿದ್ರು, ಬರೀ 11 ಅಜೆಂಡಾ ಮಾತ್ರ ಮುಗಿಸಿದ್ರು. ಅದಾದ ಮೇಲೆ ಮತ್ತೆ ನಾವು ಅದರಲ್ಲಿ ಹೇಳಿದ್ವಿ, 6:20ಕ್ಕೆ ಮುಗೀತು, 9:20ಕ್ಕೆ ಶುರುವಾಗಿದ್ದು. ಅವರಲ್ಲಿ ಹೇಳಿದ್ವಿ, ನೀವು ಮತ್ತೆ ಸ್ಪೆಷಲ್ ಮೀಟಿಂಗ್ ಹಳೇದನ್ನು ಹಾಗೆ ಉಟ್ಕೊಂಡು ಬಂದ್ರಿ, ಈಗೂ ಹಾಗೆ ಇಟ್ಕೊಂಡು ಹೋಗ್ತಾ ಇದ್ರಿ, ಅದನ್ನು ನೀವು ಮುಂದುವರಿಸಬೇಡ್ರಿ, ಅದನ್ನು ಇಮ್ಮಿಡಿಯೇಟ್ಲಿ ಒಂದು ಸ್ಪೆಷಲ್ ಮೀಟಿಂಗ್ ಕರೀರಿ ಅಂದ್ರೆ ಅದನ್ನೂವರೆಗೂ ಮಾಡಿಲ್ಲ. ಇವತ್ತು ಬಂದು ಕೂತ್ಕೊಂಡಾಗ ಅದಕ್ಕೆ ನಾವೆಲ್ಲರೂ ರಿವೋಲ್ಟ್ ಆಗಿ ಅದು ಇದು ಮಾಡಿ ಎಷ್ಟೊತ್ತಿದ್ರು ಮುಗಿಸ್ಕೊಳ್ಳಿ ಅಂತಂದ್ರೆ ಅವರು ಇವತ್ತು ತಯಾರಾಗಲಿಲ್ಲ. ಇಷ್ಟು ಇದು ಮಹಾರಾಜರ ನಿಯಮದಂತೆಯೇ ನಡೀತಾ ಇದ್ದದ್ದು ಅನ್ನೋದನ್ನ ಹೇಳ್ತಾರೆ.
ರಕ್ಷಾಬಂಧನದ ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗುತ್ತಿದ್ದಂತೆ ಮಾರುಕಟ್ಟೆಯಲ್ಲಿ ವಿವಿಧ ಮಾದರಿಯ ರಾಖಿ ಮಾರಾಟಕ್ಕೆ ಬಂದಿದ್ದು ಉತ್ಸಾಹದಿಂದ ಜನರು ಖರೀದಿಸುತ್ತಿದ್ದಾರೆ. ಈ 6 ರೂಪಾಯಿಯಿಂದ 150 ರೂಪಾಯಿವರೆಗೆ ಬಹು ಆಕರ್ಷಕ ರಕ್ಷೆ ಬಂದಿದೆ. ವಹಿವಾಟಿನ ಬಗ್ಗೆ ವ್ಯಾಪಾರಸ್ಥರು ಪ್ರತಿಕ್ರಿಯೆ ನೀಡಿ, ವರ್ಷದಿಂದ ವರ್ಷಕ್ಕೆ ರಾಖಿ ಖರೀದಿಯಲ್ಲಿ ಇಳಿಮುಖಗೊಂಡಿದೆ. ಈ ಮೊದಲು ಅಂಚೆಯಲ್ಲಿ ಸಹೋದರರಿಗೆ ರಾಖಿ ಕಳಿಸುವುದು, ಬೇರೆಡೆ ತೆರಳಿ ರಕ್ಷೆ ನೀಡುತ್ತಿದ್ರು. ಆದರೆ ಬದಲಾದ ಜೀವನ ಶೈಲಿಯಲ್ಲಿ ಇವೆಲ್ಲ ಕಡಿಮೆಯಾಗಿದೆ. ಆದರೂ ವ್ಯಾಪಾರ ತಕ್ಕಮಟ್ಟಿಗೆ ನಡೆಯುತ್ತಿದೆ ಎನ್ನುತ್ತಾರೆ. ಈ ವರ್ಷ ಋಗ್ವೇದಿಯರ ಹಬ್ಬ ಮಂಗಳವಾರ ನಡೆಯುತ್ತಿದ್ದು, ಬುಧವಾರ ಯಜುರ್ವೇದಿಯ ಉಪಕರ್ಮ ನೂಲ ಹುಣ್ಣಿಮೆ ಹಬ್ಬ ನಡೆಯಲಿದೆ. ಬಹುತೇಕ ಜನರು ರಕ್ಷಾಬಂಧನ ಬುಧವಾರ ಆಚರಿಸಲಿದ್ದಾರೆ. ಒಟ್ಟಾರೆ ಅಣ್ಣ ತಂಗಿಯರ ಹಬ್ಬಕ್ಕೆ ಪುಣ್ಯಕ್ಷೇತ್ರ ಸಂಭ್ರಮದಿಂದ ಸಜ್ಜಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಹೊನ್ನಾವರ ಪಟ್ಟಣದ ಶ್ರೀದೇವಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮಣಿಪಾಲಕ್ಕೆ ಹೋಗುವ ಸಂದರ್ಭದಲ್ಲಿ ಮೃತಪಟ್ಟ ಮಹಮ್ಮದ್ ಆಸಿಫ್ ಎಂಬ ರೋಗಿಯ ಸಾವಿನ ಘಟನೆಗೆ ಸಂಬಂಧಿಸಿದಂತೆ ನಂತರ ನಡೆದ ಬೆಳವಣಿಗೆಯನ್ನು ವಿರೋಧಿಸಿ ಖಾಸಗಿ ಆಸ್ಪತ್ರೆಯ ವೈದ್ಯರು ಸೋಮವಾರ ಹೊರರೋಗಿ ಚಿಕಿತ್ಸೆಯನ್ನ ಕಡಿತಗೊಳಿಸಿ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದರು. ಭಾರತೀಯ ವೈದ್ಯಕೀಯ ಸಂಘ, ಭಾರತೀಯ ದಂತ ಚಿಕಿತ್ಸಕ ಸಂಘಗಳ ನೇತೃತ್ವದಲ್ಲಿ ಹೊನ್ನಾವರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ತಾಲೂಕಿನ ಕರ್ನಾಟಕ ಸರ್ಕಾರದ 2009ರ ಆದೇಶದ ಪ್ರಕಾರ ಯಾವುದೇ ಆಸ್ಪತ್ರೆ ಕಟ್ಟಡ ಅಥವಾ ಕಾರ್ಯನಿರತ ವೈದ್ಯರ ಅಥವಾ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಆರೋಪಿಗಳಿಗೆ 3 ವರ್ಷದ ಜೈಲು ಶಿಕ್ಷೆ, 50,000 ರೂಪಾಯಿ ದಂಡ ವಿಧಿಸಲಾಗುವುದು. ಹೀಗಿದ್ರೂ ವೈದ್ಯರು ದೌರ್ಜನ್ಯಕ್ಕೆ ಒಳಗಾಗುತ್ತಿದ್ದಾರೆ. ನಾವೆಲ್ಲರೂ ನ್ಯಾಯಾಂಗದ ತನಿಖೆಗೆ ಸಿದ್ಧರಿದ್ದೇವೆ. ಈ ಸಾವಿನಲ್ಲಿ ವೈದ್ಯರ ನಿರ್ಲಕ್ಷ್ಯ ಇರುವುದಿಲ್ಲ. ತನಿಖೆಗೆ ಎಲ್ಲಾ ರೀತಿಯಲ್ಲೂ ಸಹಕರಿಸುತ್ತೇವೆ. ಭಯಮುಕ್ತ ವಾತಾವರಣದಲ್ಲಿ ಕರ್ತವ್ಯ ನಿರ್ವಹಿಸಲು ಸಾರ್ವಜನಿಕರು ಅವಕಾಶ ಮಾಡಿಕೊಡಬೇಕು. ವೈದ್ಯರ ಆತ್ಮಸ್ಥೈರ್ಯ ಕುಗ್ಗಿಸುವ ಪ್ರಯತ್ನಕ್ಕೆ ನಮ್ಮ ವಿರೋಧವಿದೆ ಎಂದು ಮನವಿಯಲ್ಲಿ ಹೇಳಿದ್ದಾರೆ. ತಾಲೂಕಾ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ ಡಾಕ್ಟರ್ ವಿಶಾಲ್ ಮಾತನಾಡಿ, ಆಪರೇಷನ್ ಆಗಿರುವುದು ಆಗಸ್ಟ್ 20ರಂದು, ಮೃತಪಟ್ಟಿರುವುದು 23ರಂದು. 3 ದಿನಗಳ ನಂತರ ಆಗುವ ಕಾಂಪ್ಲಿಕೇಶನ್ ಸರ್ಜರಿಯಿಂದ ಆಗಲು ಸಾಧ್ಯವಿಲ್ಲ. ರೋಗಿ ಸಾವನ್ನಪ್ಪಿರುವುದು ದುರ್ಘಟನೆಯೇ ಹೊರತು ವೈದ್ಯರ ನಿರ್ಲಕ್ಷ್ಯದಿಂದಲ್ಲ. ನಿರ್ಲಕ್ಷ್ಯದಿಂದ ಮೃತಪಟ್ಟರೆ ನ್ಯಾಯಾಂಗ ತನಿಖೆಯಾಗಲಿ ಎಂದರು.
ಕಮ್ಮಿ ದೇಹಕ್ಕೆ ಚುಚ್ಚುವಂತಹ ಏನು ಸರ್ಜರಿಗಳನ್ನೇ ಮಾಡ್ತಾರೆ. ಮಿನಿಮಲ್ ಇನ್ವೇಸಿವ್ ಸರ್ಜರಿ ಅಂತ ಏನು ಹೇಳ್ತಾರೆ, laparoscopy surgery, pin hole surgery ಎಲ್ಲದಕ್ಕೂ ಕೂಡ ಹೊಟ್ಟೆ ಕುಯ್ದ್ಬಿಟ್ಟೆ ಮಾಡೋದಿಲ್ಲ, ಸಣ್ಣ ಸಣ್ಣ ಪ್ರಮಾಣದಲ್ಲೇನೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅಷ್ಟೊಂದು ಮುಂದುವರೆದಿದ್ದರೂ ಕೂಡ ಹಲವಾರು ಬಾರಿ ವ್ಯತ್ಯಾಸಗಳಾಗೋದಕ್ಕೆ ಸಾಧ್ಯ ಇರುತ್ತೆ. ಈ ಒಂದು ಇತ್ತೀಚೆಗೆ ಹೋದ ವಾರ ಆಗಿದ್ದಂಥ ಕೇಸಿನಲ್ಲಿ ಏನಾಯಿತು ಅನ್ನೋದರದ್ದು ಹೆಚ್ಚಿನ ಮಾಹಿತಿ ಸಲುವಾಗಿ ಅದನ್ನು ಸೂಪರ್ವೈಸ್ ಮಾಡ್ತಿದ್ದಂತಹ ಡಾಕ್ಟರ್ VC Shetty ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಅದರ ಬಗ್ಗೆ ಸಣ್ಣ ಪ್ರಮಾಣದಲ್ಲಿ ಮಾಹಿತಿ ಕೊಡಬೇಕಂತ.
ಶ್ರೀದೇವಿ ಆಸ್ಪತ್ರೆಯ ಮುಖ್ಯ ವೈದ್ಯ ಡಾಕ್ಟರ್ ಚಂದ್ರಶೇಖರ್ ಶೆಟ್ಟಿ ಮಾತನಾಡಿ, ಮೊಹಮ್ಮದ್ ಆಸಿಫ್ ನಮ್ಮಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದು, ಅವರ ಶಸ್ತ್ರಚಿಕಿತ್ಸೆಯನ್ನ ಮಂಗಳೂರಿನ ಫಾದರ್ ಮುಲ್ಲಾ ಆಸ್ಪತ್ರೆಯ ಯೂರೋಸರ್ಜನ್ ಡಾಕ್ಟರ್ ಕಿಶನ್ ರಾಜ್ URS ಮೂಲಕ ಮಾಡಿದ್ದು, ಆಗಸ್ಟ್ 23ರಂದು ಡಿಸ್ಚಾರ್ಜ್ ಆಗಿದ್ದಾರೆ. ಆಸ್ಪತ್ರೆಯಿಂದ ಹೊರಡುವಾಗ ಪುನಃ ಅಸ್ವಸ್ಥರಾಗಿದ್ದ ಅವರನ್ನ ಐಸಿಯುಗೆ ಸೇರಿಸಿ ಮತ್ತೆ ಸೂಕ್ತ ಚಿಕಿತ್ಸೆ ನೀಡಿದ್ದೇವೆ. ಹೆಚ್ಚಿನ ಚಿಕಿತ್ಸೆಗೆ ಮಣಿಪಾಲ್ಗೆ ಕಳಿಸಿದ್ದೇವೆ. ಮಣಿಪಾಲದಲ್ಲಿ ಪರೀಕ್ಷಿಸಿದಾಗ ರೋಗಿ ಮೃತಪಟ್ಟಿರುವ ಮಾಹಿತಿ ನೀಡಿದ್ದಾರೆ. ಈ ಕುರಿತು ಎಲ್ಲಾ ದಾಖಲೆಗಳನ್ನ ಪೊಲೀಸರಿಗೆ ನೀಡಿದ್ದೇವೆ. ನಮ್ಮ ಆಸ್ಪತ್ರೆಯ ಹೆಸರಿಗೆ ಕಳಂಕ ತರುವ ಪ್ರಯತ್ನವನ್ನ ಸಹಿಸಲಾಗುವುದಿಲ್ಲ. ಇಂತಹ ಬೆಳವಣಿಗೆಗಳು ಮುಂದುವರೆದ್ರೆ ಸಣ್ಣ ಪಟ್ಟಣಗಳಲ್ಲಿ ಯಾವ ಚಿಕಿತ್ಸೆಯೂ ಸಿಗುವುದಿಲ್ಲ. ಸಣ್ಣ ಪುಟ್ಟ ರೋಗಿಗಳಿಗೂ ದೊಡ್ಡ ಆಸ್ಪತ್ರೆಗಳಿಗೆ ಹೋಗುವ ಪರಿಸ್ಥಿತಿ ಬರಬಹುದು ಎಂದರು.
ಅಂದು 18ನೇ ತಾರೀಕಿಗೆ ಮೊಹಮ್ಮದ್ ಅಶ್ರಫ್ ಎನ್ನುವ 34 ವರ್ಷದವರು ಸ್ಕ್ಯಾನಿಂಗ್ ಅಂತ ಬೇರೆ ಆಸ್ಪತ್ರೆಯಿಂದ ನಮ್ಮಲ್ಲಿ ರೆಫರೆನ್ಸಿಗೆ ಸ್ಕ್ಯಾನ್ ಮಾಡಿಸಿಕೊಳ್ಳಿಕ್ಕೆ ಬಂದಿದ್ದರು. ಅವರ ಸ್ಕ್ಯಾನ್ ಮಾಡಿದಾಗ ಅವರ ಎಡಬದಿಯ ಯೂರಿಟ್ರಿಕ್ ಕ್ಯಾಲ್ಕುಲೈ ಅಂದರೆ ಮೂತ್ರನಾಳದ ಲಾಸ್ಟ್ ತುದಿಯಲ್ಲಿ ಸಣ್ಣ ಕಲ್ಲು ಕಾಣಿಸಿತು. ಅವರು ಆ ನೋವನ್ನು ಸಾಧಾರಣ ಒಂದು ವರ್ಷದಿಂದ, ನನ್ನ ಮಾಹಿತಿಯ ಪ್ರಕಾರ ಒಂದು ವರ್ಷದಿಂದ ಆ ನೋವನ್ನು ಅನುಭವಿಸ್ತಾ ಇದ್ದರು. ಆದರೆ ಅವರಿಗೆ ಜಾಸ್ತಿ ನೋವಾದ್ರಿಂದ ಆ ದಿವಸ ಬಂದು ಸ್ಕ್ಯಾನ್ ಮಾಡಿಕೊಂಡು ವಾಪಸ್ ಹೋಗಿದ್ದಾರೆ. ಮತ್ತೆ ರಾತ್ರಿ ಜಾಸ್ತಿ ನೋವಾದದ್ರಿಂದಾಗಿ ಮತ್ತೆ ಪುನಃ ಬಂದು ಆಸ್ಪತ್ರೆಗೆ, ನಮ್ಮ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಹಾಗೆ ಮಾರನೇ ದಿವಸ ಅವರಿಗೆ CT scan ಮಾಡಿ, ಅದು ಪ್ರೊಸೀಜರ್ ಇರ್ತದೆ, CT scan ಮಾಡಿ ನೋಡಬೇಕು. ಅದೇ ರೀತಿಯಲ್ಲಿ CT scan ಮಾಡಿದೆವು. CT scan ಮಾಡಿದಾಗೂ ಅದೇ ರಿಪೋರ್ಟ್ ಬಂತು. ಹಾಗೆ ಅವರನ್ನು ಅದೇ 20ನೇ ತಾರೀಕು ಸಂಡೇ, 20ನೇ ತಾರೀಕು ಸಂಡೇ ದಿವಸ ಯೂರೋ ಸರ್ಜನ್ ಡಾಕ್ಟರ್ ಕಿಶನ್ ರಾಜ್ ಅಂತೇಳಿ ಹೇಳಿ ಫಾದರ್ ಮುಲ್ಲರ್ ಹಾಸ್ಪಿಟಲಿಂದ ನಮ್ಮಲ್ಲಿ ಪ್ರತಿ ವಾರವೂ ಸಹಿತ ಬಂದು 3-4 ಸರ್ಜರಿಯನ್ನು ಮಾಡಿ ಹೋಗ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ವೈದ್ಯಕೀಯ ಸಂಘದ ಕಾರ್ಯದರ್ಶಿ doctor Vinayak Raikar, doctor Ranganath Poojary, doctor Mamata ಹಾಗೂ ತಾಲೂಕಿನ ಎಲ್ಲಾ ಖಾಸಗಿ ಆಸ್ಪತ್ರೆಯ ವೈದ್ಯರು ಉಪಸ್ಥಿತರಿದ್ದರು. ಪತ್ರಿಕಾಗೋಷ್ಠಿಯ ನಂತರದಲ್ಲಿ ತಾಲೂಕಿನ ವೈದ್ಯರೆಲ್ಲರೂ ಶ್ರೀದೇವಿ ಆಸ್ಪತ್ರೆಯಿಂದ ಮೆರವಣಿಗೆಯಲ್ಲಿ ತೆರಳಿ ತಹಶೀಲ್ದಾರರಿಗೆ ಮನವಿ ನೀಡಿದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಕಳ್ಳಕೃಷ್ಣ, ಕುಳ್ಳಕೃಷ್ಣ, ಮುದ್ದುಕೃಷ್ಣ, ರಾಧಾಕೃಷ್ಣ, ರುಕ್ಮಿಣಿ ಕೃಷ್ಣ, ಭಾಮಾಕೃಷ್ಣ, ತಾಯಿಗೆ ಬಾಯಲ್ಲಿ ಜಗವ ತೋರಿದ ಕೃಷ್ಣ. ಕೃಷ್ಣ ಜನ್ಮಾಷ್ಟಮಿ ಎಂದಾಗ ಎಲ್ಲರೆದುರು ಬರುವುದು ಮುದ್ದು ಕೃಷ್ಣ ಮತ್ತು ರಾಧೆಯರು. ಚಿಣ್ಣರ ಪಾಲಿಗೆ ಪಿಳ್ಳಂಗೋವಿಯ ಚಲ್ವಕೃಷ್ಣನ ಹಬ್ಬ ಸಂಭ್ರಮದಿಂದಲೇ ಆಚರಿಸಲಾಗುತ್ತದೆ. ಹಬ್ಬದ ಸಂಭ್ರಮದಲ್ಲಿ ಮಕ್ಕಳಿಗೆಲ್ಲ ಪಾಲಕರು ಕೃಷ್ಣ ರಾಧೆ ವೇಷ ತೊಡಿಸಿ ಸಂಭ್ರಮಿಸುವುದು ವಿಶೇಷ. ಮಕ್ಕಳಿಗೆ ಕೃಷ್ಣನ ವೇಷ ತೊಡಿಸಿ ಕೃಷ್ಣಾಷ್ಟಮಿಯಂದು ಸಂಭ್ರಮಿಸುವ ನಿಮ್ಮ ಮಕ್ಕಳ ವಿಡಿಯೋ ಕಳುಹಿಸಲು ನಿಮಗೊಂದು ಸುವರ್ಣಾವಕಾಶ. ನಿಮ್ಮ ಮಕ್ಕಳ ರಾಧಾಕೃಷ್ಣ ವೇಷದ 30 ಸೆಕೆಂಡ್ ಒಳಗಿನ ವಿಡಿಯೋ ನಮಗೆ ಕಳುಹಿಸಿ.
ಹಾ, ವಿಡಿಯೋ ಕಳಿಸುವಾಗ ಗಮನವಿರಲಿ. ಮಿಕ್ಸಿಂಗ್ ಮಾಡಿದ ಯಾವುದೇ ಹಾಡು ಸೇರಿಸಿದ ವಿಡಿಯೋ ಕಳುಹಿಸಬೇಡಿ. ವಿಡಿಯೋ ಉತ್ತಮ ಗುಣಮಟ್ಟದ್ದಾಗಿರಲಿ. ಆಯ್ಕೆಯಾದ ವಿಡಿಯೋಗಳನ್ನು ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. ವಿಡಿಯೋಗಳನ್ನು ಸೆಪ್ಟೆಂಬರ್ 2ನೇ ತಾರೀಕಿನೊಳಗಾಗಿ ಮೊಬೈಲ್ ಸಂಖ್ಯೆ 9902043454 ಮತ್ತು 8951170999 ಈ ನಂಬರ್ಗೆ ವಿಡಿಯೋಗಳನ್ನು ಕಳುಹಿಸಿ.